Today we will learn numbers in Kannada 11 to 20. ಇಂದು ಕನ್ನಡ ಅಂಕಿಗಳು 11ರಿಂದ 20ರವರೆಗೆ ಕಲಿಯೋಣ. 11 11, 12 12, 13 13, 14 14, 15 15, 16 16, 17 17, 18 18, 19 19, 20 20. ಕಲಿತ ಅಂಕಿಗಳು 11, 12, 13, 14, 15, 16, 17, 18, 19, 20. ಧನ್ಯವಾದಗಳು. ನಿಮ್ಮ vinayabr.